ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭ ಸಂಜೆ. ಇಂದಿನ IPL series ವಿಡಿಯೋದಲ್ಲಿ 2023ರ IPL quick ರಿವೈಂಡನ್ನು ಮಾಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಈ ವಿಡಿಯೋನ ಪಟ ಪಟ ಅಂತ ಶುರು ಮಾಡೋಣ. 2023ರ IPL season ಸಖತ್ತಾಗಿ ಮೂಡಿ ಬಂದಿತ್ತು. ಈ ಸೀಸನ್ನ ವಿನ್ನರ್ಸ್ ಆಗಿ ಚೆನ್ನೈ ಸೂಪರ್ ಕಿಂಗ್ಸ್ ಐದನೇ ಬಾರಿ ಕಪ್ಪನ್ನು ಎತ್ತಿದ್ರು. ಈ 2023 ಸೀಸನ್ನಲ್ಲಿ ಟೋಟಲ್ ಆಗಿ 12 ಶತಕಗಳು ಬಂದಿತ್ತು. ಹಾಗೆಯೇ 141 ಫಿಫ್ಟೀಸ್ ಬಂದಿತ್ತು ಈ ಸೀಸನ್ನಲ್ಲಿ. ಬರೋಬ್ಬರಿ 2174 ಫೋರ್ಸ್ ಬಂದಿತ್ತು ಈ ಸೀಸನ್ನಲ್ಲಿ. ಹಾಗೆಯೇ ಬರೋಬ್ಬರಿ 1124 ಸಿಕ್ಸರ್ಸ್ಗಳು ಈ ಸೀಸನ್ನಲ್ಲಿ ಬಂದಿತ್ತು. ಈ ಸೀಸನ್ನಲ್ಲಿ ಫೇರ್ ಪ್ಲೇ ಅವಾರ್ಡ್ಸನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು 141 ಪಾಯಿಂಟ್ಸ್ನೊಂದಿಗೆ ತಮ್ಮದಾಗಿಸಿಕೊಂಡಿತ್ತು. ಹಾಗೆಯೇ ಮೇನ್ ವ್ಯಾಲ್ಯೂಡ್ ಪ್ಲೇಯರ್ ಆಗಿ ಶುಭ್ಮನ್ ಗಿಲ್ ಅವರು 343 ಪಾಯಿಂಟ್ಸ್ನೊಂದಿಗೆ ತಮ್ಮದಾಗಿಸಿಕೊಂಡಿದ್ದರು. ಆರೆಂಜ್ ಕ್ಯಾಪ್ ಗೆದ್ದಿದ್ದು ಶುಭ್ಮನ್ ಗಿಲ್ ಅವರು, ಬರೋಬ್ಬರಿ 890 run at a strike rate of 157. ಇನ್ನು ಪರ್ಪಲ್ ಕ್ಯಾಪ್ ಗೆದ್ದಿದ್ದು ಮೊಹಮ್ಮದ್ ಶಮಿ, 28 ವಿಕೆಟ್ಸ್ 18 ಆ್ಯಾವರೇಜ್ನಲ್ಲಿ. ಇನ್ನು ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳು ನಡೆದಿತ್ತು. ಇವತ್ತಿಗಷ್ಟೇ ಸಾಕು, ನಾಳೆ ನೋಡೋಣ. ಅಲ್ಲಿ ತನಕ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.